ಯಪ್ಪ ಇದು ಜಗಳ ಕತಿ ಆದದ್ದು. ಜಡ್ಡು ಜಾಪತ್ರಿ ಯಾಸ್ರಿಕಿ ಬ್ಯಾಸ್ರಿಕಿ ಹಳೆವಾಗಿ ಮುದೆವಾಗಿ ಸಾಯ್ತಿದ್ವು. ಜಡ್ಡು ಜಾಪತ್ರಿ ಏನಿದ್ದಿಲ್ಲ. ಮುನ್ನೂರ ಅರವತ್ತಾರು ತಪ್ಪಲು ತಿಂತಿದ್ವೇನ್ರಿ. ತಪ್ಪಲು ತಿಂದು ಆರಾಮ ಇರ್ತಿದ್ವೇನ್ರಿ. ಅಕ್ಕಮ್ಮ ಕೊಟ್ಟಿದ್ದು ಶಾಪಿನೇ. ಇಚ್ಚಲಗಡ್ಡಿ, ಕಾಲಗಡ್ಡಿ, ದಮ್ಮಿ ರೋಗ, ಬಸಿ ರೋಗ, ಕಂದ ಕಂಟಕ, ಏಸಿನ ಕಂಟಕ, ಮಬ್ಬು ಬ್ಯಾನಿ, ಮೈಲಿಗೆ ಬ್ಯಾನಿ, ತಿನಕ ಬ್ಯಾನಿ ಎಲ್ಲ ಕೊಟ್ಟಿದ್ದ ಅಕ್ಕಮ್ಮ ಶಾಪಿನೇ. ಹೆಂಗೆ ಕೊಡ್ತಪ್ಪ ಅದು, ಹೆಂಗೆ ಬಂತಪ್ಪ ಅನ್ನೋದು ಒಂದು ಬಿರ್ದಾವಳಿಯಪ್ಪ. ಇದೊಂದು ಕೇಳಿಬಿಡ್ರಿ. ಆಹಾ, ಕಲಗದ್ದಿ ಕಲಾಶಿ ಮುಲಗದ್ದಿಗೆ ಮುಲಾಶಪ್ಪ ಇದು. ಅಕ್ಕಮ್ಮನ ಟಗರಪ್ಪ ಇದು. ಅಕ್ಕಮ್ಮನ tagaru ಅಂದ್ರೆ ಇದು ಸೊಕ್ಕಿನ tagaru ಏನ್ರಿ. ಉಂಡಾಡ ಪದಮಣ್ಣನ tagaru ಇದು. ಉಂಡು ಆಡು ಪದಮಣ್ಣನ tagaru ಅಂದ್ರೆ ಅರವತ್ತಾರು ಕುರಿ ಕಡಿಸ್ಬೇಕಿದು ಏನ್ರಿ. ಅಡಿವಾನ ಹುಲ್ಲು ಮೈಬೇಕು, ಮಡಿವಾನ ನೀರು ಕುಡಿಬೇಕೇನಪ್ಪ. ಬನ್ನಿ ಗಿಡಕ್ಕೆ ಗಳಿಗೆ ಮಾಡಿ ಮಕ್ಕೊಂಡಂತ tagaru. ಮೂಗಿನಾಗ ಸೋರ್ತೈತೆ, ಮುಂಗೈಗೆ ಅಡ್ತರ ಶಂಬಳ ಬಡಿಕೆ tagaru ಏನಪ್ಪ. ಉತ್ತಿನಾಗ ಬಂದಿದ್ದೇನ್ರಿ ಇದು. ಅಕ್ಕಮ್ಮನ tagaru ಹೆಂಗೆ ಬಂತಪ್ಪ ಅಂತ ಕೇಳ್ಬೋದು ನೀವು. ಅಕ್ಕಮ್ಮನ tagaru ಅಂದ್ರೆ ಕುರಿಯವರು ದಡ್ಡೆ ಹಾಕ್ಯಾರಂದ್ರೆ ಇಲ್ಲಿ ಊರಾನ ಮಂದಿ ಎಲ್ಲ ಬರ್ತಿತ್ತು. ನುಚ್ಚು ಹಾಲು ಅನ್ನ ಎಲ್ಲ ಊಟ ಮಾಡ್ಲಿಕ್ಕೆ ಬರ್ತಿತ್ತು ಏನಪ್ಪ. ಊರೂರು ಮಂದಿ ಹೋಗಿ ನುಚ್ಚು ಹಾಲು ಅನ್ನ ಊಟ ಮಾಡ್ತದಲ್ಲ, ನಾನು ಹೋಗ್ಬೇಕು ನಮ್ಮ ತಮ್ಮನ ಕುರಿಯಾಕ ಅಂತೇಳಿ ಹಕ್ಕಮಾಗೇ ಇರ್ತಿ ದೊಡ್ಡ ಕಾಯಮ್ಮ. ಕಂಚಿನ ರಥ ಹಾಕೊಂಡು ಹಸಿರು ಜಾಂಡವನ್ನು ಕಟ್ಟಿಕೊಂಡು ತಮ್ಮನ ಕುರಿಯಾಕ ಬರ ಅಂತೇಳಿ ಬಂದ್ಲ ಆಯಮ್ಮ. ಬಂದು ಆರಾಮದಿನಪ್ಪ ಉಂಡಾಡ್ ಪದ್ಮಗೌಡ ಅಂದ್ಲು. ಆರಾಮದಿನಮ್ಮ ಶರಣ ಶರಣ ಅಂತೇಳಿ ನೀರು ಚಿಂಬಡಿದ್ರು, ಕಂಬಳಿ ಹಾಸಿದ್ರು, ಗೆದ್ದಿಗೆ ಮಾಡಿದ್ರು, ಕುಂತ್ರು ಏನಪ್ಪ. ಎಲ್ಲ ನೋವು ತನುವು ಮಾತಾಡಿ ನುಚ್ಚು ಹಾಲನ್ನು ಊಟ ಮಾಡಿಕೊಂಡು ಎದ್ದು ಹೋಗೋ ಟೈಮ್ಗೊಂದು ಮರಿ tagaru ಮರಿ ಕಂಡಿತ ಆಯಮ್ಮಗೆ. ಯಪ್ಪ ಉಂಡಾಡ್ ಪದ್ಮಗೌಡ, ಆ tagaru ಮರಿ ಚಂದ ಅದ, ನಾನು ಕೊಡಪ್ಪ, ನಾನು ಸಾಕ್ಕೊಂತೀನಿ ಮನ್ಯಾಗ, ಗಾಜಿನ ಕಂಬಕ್ಕೆ ಕಟ್ಟಿ ಸಾಕ್ತೇನೆ ನಾನು, ಅದು ಚಂದ ಅದ, ಯಾಕೆ ನನಗೆ ಸಾಕಂಗಾಗಿದೆ ಅಂದ. ಆಯ್ತವ ತವ್ರ ಮನೆನೇ ನಿಂದ ಅದಮ್ಮ, ತೊಗೊಂಡು ಹೋಗಂತೇಳಂದ್ರು. ಆ tagaru ಮರಿ ತೊಗೊಂಡು ಬಂದು ಏನಪ್ಪ ಅದಕ್ಕೆ ಜಳಕ ಮಾಡಿಸಿ ಮನೆ ಒಳಗೆ ಕಾಲಿಗೆ ರೂಳಿ ಅಣಿಗೆ ಬಾಶಿಂಗ ಬಂಗಾರ ಕಟ್ಟಬೇಕು, ಲಡ್ಡು ತಿನ್ನಿಸ್ಬೇಕು, ಲೇವುಡಿ ತಿನ್ನಿಸ್ಬೇಕು, ಮಿಟ್ಟಿಗೆ ತಿನ್ನಿಸ್ಬೇಕು, ಕೊಬ್ಬಿನ ಹಾಲು ಕುಡಿಸಿ ಮದ ಏರಿಸಿದಂತ ಅದು tagaru ಏನ್ರಿ ಸೊಕ್ಕು ಸೇರಿತ್ತು. ಅದೇನು ಬಿಸಿಲು ಮಳೆ ಚಳಿ ಎತ್ತು ನಾಯಿ ನರಿ ಯಾರನ್ನೂ ನೋಡಿದ್ದಲ್ಲ tagaru. ಗಾಜಿನ ಕಂಬಕ್ಕೆ ಕಟ್ಟಿ ಅರೋಮನ್ಯಾಗ ಮೀಸಿದಂಥ tagaru ಸೊಕ್ಕು ಸೇರಿತ್ತು. ಆನೆ ಆನೆ ಹಂಗೆ ಬೆಳೆದಿತ್ತು. ಎಡಕ್ಕ ಬಂದ್ರೆ ಎಡಕ್ಕ ಗುತ್ತದ, ಬಲಕ್ಕ ಬಂದ್ರೆ ಬಲಕ್ಕೆ ಗುತ್ತದ, ಗಾಜಿನ ಕಂಬ ಗುದ್ದಿದ್ರೆ ಪುಡಿ ಪುಡಿ ಆಗ್ತದ, ಅಷ್ಟು ಸೊಕ್ಕು ಸೇರಿತ್ತು ಏನಪ್ಪ. ಅದು ಕುರಿಯಾಗ ಮನ್ಯಾಗ ಬಿಟ್ರೆ ಇವಾಗ ನಮ್ಮ tagaru ಅದಾವ ಕಾಳ ಅಂದ್ರೆ ಬಂದು ಬಿಡ್ತಾವ ಏನಪ್ಪ, ಸಮಾಧಾನ ಇರ್ತಾವ. ಹಂಗಾಗಿ ಇದು ಸಂಸಾರ ಸಾಗರದೊಳಗೆ ಬಿದ್ದಿದ್ದಲ್ಲ, ಕುರಿ ಮರಿ ಒಳಗೆ ಬಂದಿದ್ದಲ್ಲ. ಮನುಷ್ಯ ಆದ್ರೂ ಅಷ್ಟೇ, ಮನುಷ್ಯ ಅವನು ವಯಸ್ಸಿಗೆ ಬಂದ ಮೇಲೆ ಮದುವೆ ಮಾಡು ಕರೆಕ್ಟ್ ಇರ್ತಾನವ. ಮ ವಯಸ್ಸಿಗೆ ಬಂದ ಮೇಲೆ ಮದುವೆ ಮಾಡಲ್ಲ ಅಂದ್ರೆ ಅವನು ಮಾತಾಡೋದ ಮಾತೇ ವಿಕಾರ ಆಗ್ತಾವ. ಯಾಕನ್ ಎಂತ ನಾವು ಹೋಗೋದಿಲ್ಲ ನೋಡಂತ ಬಿರುಸು ಮಾತಾಡ್ತಂತ ನಾವು ಏನಪ್ಪ. ಹಂಗ ಕಾಲಕ್ಕೆ ಅಕ್ಕಮ್ಮ ಟಗರಿಗೆ ಸೊಕ್ಕ ಬಂತು, ಸೊಕ್ಕ ಬಂತು. ಅದಕ್ಕೆಲ್ಲ ಮನೆ ಒಳಗೆ ಕಟ್ಟಿ ಮೇಯಿಸಿದಂಥ tagaru ಸೊಕ್ಕ ಬಂತು.
ಹಲೋ ಊರಾಗ
ಎಲ್ಲಾರನ್ನ ಅದಕ್ಕೆ ಅರವತ್ತಾರು ಮಂದಿ ಕಾವಲಿಗೇರು ಇದ್ರು ಅವರು.
ಹಾಂ
ಕಾವಲಿಗೇರು ಅಂದ್ರೆ ಮಾಮೂಲಿ ಮಂದಿ ಅಲ್ಲ, ಗರಡಿ ಸಾಧನೆ ಮಾಡಿದವರು ಏನಪ್ಪ.
ಎಲ್ಲಿದೆ?
ಎಲ್ಲ ಜಾತ್ರೆ ಪುರಾಣ ಐತಪ್ಪ ಅಂದ್ರೆ ಕ್ವಿಂಟಲ್ ಗಟ್ಟಲೆ ಕಲ್ಲು ಹಿಂಗೆ ಎತ್ತವ್ರು. ಅಂಥವ್ರ ಕೈಲಿ ಅರವತ್ತಾರು ಮಂದಿಗೆ ಬುಳ್ಳಪ್ರಾಯ, ತೂಕಪ್ರಾಯ, ಜಟ್ಟೆಪ್ರಾಯ ಅವರಿಗೆಲ್ಲ ಸಾಕು ಸಾಕಾಗಿ ಮಿಕ್ಕೋಗಿತ್ತವ್ರು. ಅಕ್ಕ ಮಾಗಾರ್ತಿ ಕಡೆ ಬಂದ್ರೆ ಎಲ್ಲಾರು ಬಂದು ಲುಂಗಿ ಕೆಳಗಡೆ ಬಿಟ್ಕೊಂಡು ಶರಣ ಶರಣಾರ್ಥಿ ಅಕ್ಕ ಮಾಗಾರ್ತಿ ಅಂದ್ರು. ಶರಣ ಶರಣಪ್ಪ ಅಂದ್ರು. ಯಾಕಪ್ಪ ಬರೋರೆಲ್ಲ ಬಂದಿರಲ್ಲ ಅಂದ್ರು. ಏನಮ್ಮ ನೂರು ಎಕರೆ ಭೂಮಿ ಇದ್ರೆ ಮಾಡ್ಯವು, ಎಮ್ಮೆ ಆಕಳ ಎತ್ತು ಕುರಿ ಮರಿ ಇದ್ರೆ ಬೇಕಾದ ಕೆಲಸ ಮಾಡ್ಯವವ್ವ, ನಿನ್ನ tagaru ಕಟ್ಟೆ ಸಾಕಕ್ಕೆ ಸಾಧ್ಯ ಆಗೋದಿಲ್ಲಮ್ಮ, ಸೊಕ್ಕ ಸೇರಿ ಬಿಟ್ಟದ. ಇಲ್ಲಿ ನೋಡ ಮೊಣಕಾಲು ಮುರಿದದ, ಸೊಂಟ ಮುರಿದದ, ಕೈ ಮುರಿದು ಬಿಟ್ಟಾವ, ಎಲ್ಲ ಮೆತ್ತಗೆ ಮಾಡೈತಮ್ಮ ನಮ್ಮನ್ನ. ಕೊಂಬಿನಾಗ ಸೇರಿ ಐತೆ ಅಕ್ಕ ಮಾಗಾರ್ತಿ, ತಿಂಡಿ ಸೇರಿ ಐತೆ, ಅದಕ್ಕೆ ಗುದು ಗುದು ಅಂತದ ಏನಮ್ಮ ಎಲ್ಲ ಗುತ್ತದ. ಗಾಜಿನ ಕಂಬಗಳು ನೋಡಲ್ಲಿ ಅರವತ್ತಾರು ಗಾಜಿನ ಕಂಬ ಎಲ್ಲ ಪುಡಿ ಪುಡಿ ಮಾಡೈತದ. ಅದನ್ನ ಎಲ್ಲ ಹೋಗಿ ತಿಂಡಿ ಮಾಡ್ಸಮ್ಮ, ತಿಂಡಿ ಐತಿ ಜಗಳ ಮಾಡ್ಸವ್ವ ಮೂರು ಸೊನ್ನೆ ಅಂತೇಳಂದ್ರು. ಜಗಳ ಮಾಡಿಸ್ಬೇಕಂದ್ರೆ ಎಲ್ಲೈತಪ್ಪ tagaru? ನಮ್ಮ ತಮ್ಮನ ಕುರಿ ಆಗೋದು ಏಳು ಲಕ್ಷ ಕುರಿಯಾಗ ಬೀಜದ ಟಗರದ. ಆ ಬೀಜದ tagaru ತಂದು ಆ ಟಗರಿಗೆ ಈ ಟಗರಿಗೆ ಮೂರು ಸೊನ್ನೆ ಲಡಾ ಮಾಡಿಸ್ತೇನೆ ಅಂತೇಳಿ ಅಕ್ಕ ಮಾಗ್ಯಾರ್ತಿ ಮಾತಾಡಿಕೊಂಡ್ಲು. ಆಯ್ತಪ್ಪ ನೀವು ಹೇಳಿರಲ್ಲ ಹೋಗ್ರೆ, ನನ್ನ ತಮ್ಮನ ಕುರಿಯಾಗ ಕಂಚಿನ ರಥ ಹಾಕೊಂಡು ನಾನು ಪ್ರಯಾಣ ಮಾಡ್ತೀನಿ, ತಮ್ಮನ ಕುರಿಯಾಕ ಹೋಗಿ ಏನಪ್ಪ ಅಲ್ಲಿ ಹೋಗಿ ಜಗಳ ಮಾಡಿಸ್ತೇನಪ್ಪ ನಾನು ಅಂತೇಳಂದ್ರು. ಆಯ್ತೇಳಮ್ಮ ಅಂತೇಳಿ ಅವರು ಪ್ರಯಾಣ ಮಾಡಿದರು. ದುರ್ಗಮ್ಮ, ದ್ಯಾಮಮ್ಮ, ಸವಾರಿಯಮ್ಮ ಎಲ್ಲರೂ ಏಳು ಮಂದಿ ಅಕ್ಕ ತಂಗಿಯರು ಕಂಚಿನ ರಥದಾಗ ಕುಂತು ಹಸಿರು ಜಾಂಡವನ್ನು ಕಟ್ಟಿಕೊಂಡು ತಮ್ಮನ ಕುರಿ ಹೋಗಿ ಹುಡುಕ್ತಾರ್ರಿ. ದಿನ ಒಂದು ರೋಡ್, ದಿನ ಒಂದು ರೋಡ್ ಸಿಗಾವಲ್ಲು. ಆವಾಗೆಲ್ಲ ಬೆಲೆ ಹತ್ತಿದ್ರಪ್ಪ. ಹಳೆ ಹಟ್ಟಿ ಹಳೆ ಬೆಳೆ ಹಳೆ ತಿಪ್ಪಿನೇ ಕಾಣ್ತಾವ. ಎಲ್ಲ ದಿನ ಒಂದು ರೋಡ್ ದಿನ ಒಂದು ರೋಡ್ ಹುಡುಕಿ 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 ಆಯಮ್ಮಗೆ ಬ್ಯಾಸರ ಬ್ಯಾಸರ ಆಯ್ತು. ಏನಪ್ಪ ಇವು ಸಿಗಾವಲ್ವಲ್ಲ, ಕುರಿ ಸಿಗಾವಲು, ಮರಿ ಸಿಗಾವಲು, ಹಳೆ ಹಟ್ಟಿ ಕಾಣ್ತಾವ, ಹಳೆ ತಿಪ್ಪಿನ ಕಾಣ್ತಾವ. ಟಗರಿಂದ ಅರ್ಭಾಟ ನಡೆದದ ಮನೆ ಒಳಗೆ, ಅರ್ಭಾಟ ನಡೆದದ. ದಿನ ಒಂದು ರೋಡ್ ಹುಡುಕಿ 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 ಎಲ್ಲಿದ್ದವಪ್ಪ ಕುರಿಗಳಂದ್ರೆ ಇಂದ್ರಿಗೆ ಜಬ್ಬಲ್ ಗುಡ್ಡ ಆಗೋಲಿ ಮುಕ್ಕಂಪ ಬಲ್ಲಿದ್ದವು. ದೊಡ್ಡ ಗುಡ್ಡಕ್ಕೆ ಕುರಿ ಮರಿ ಓಟು ಬಿಟ್ಕೊಂಡು ಆರಾಮ ಕುಂತಿದ್ದವ. ಒಬ್ಬನು ಬಂದಿದ್ದ, ಊಟ ಮಾಡಿಕೊಂಡು ಒಂದು ಮಜ್ಜಿಗೆ ಸ್ವಾರಿ ತಂದಿದ್ದ, ಹಾಲು ಹಿಂಡಿಕೊಂಡು ಭುಜದ ಮೇಲೆ ಇಟ್ಕೊಂಡು ಒಂಟೆ ದಿಕ್ಕಾಳಿದ್ದ. ಆ ಕಾಳಿದ್ದ ಕಂಚಿನ ರಥ ಹಾಕೊಂಡು ಆಯಮ್ಮ ಬರಾಕತ್ತಿದ್ಲು. ಹಾಲು ಆಯಮ್ಮ ಕಣ್ಣಿನ ಮೇಲೆ ಬಿತ್ತು. ಏ ಪದ್ಮಣ್ಣ ಎಲ್ಲೆಷ್ಟು ತಂದೆಪ್ಪ ಹಾಲಂದ್ರೆ, ಯಮ್ಮ ಅಲ್ಲಿ ಇಂದ್ರಿಗೆ ಜಬ್ಬಲ್ ಗುಡ್ಡಲ್ಲಿ ಉಂಡಾಡು ಪದ್ಮಣ್ಣ ಹಾಕ್ಯಾನ, ಅಲ್ಲಿ ಹೋಗಿ ನುಚ್ಚು ಹಾಲನ್ನು ಊಟ ಮಾಡಿಕೊಂಡು ಒಂದಿಷ್ಟು ಹಾಲು ತಗೊಂಡು ಮನೆಗೆ ಹೊಂಟಿನವ ಅಂದ. ಏ ಹೆಂಗೆ ಹೋಗ್ಬೇಕಪ್ಪ ದಾರಿ ಅಂದ್ರೆ, ಹಿಂಗಾದ ಹಿಂಗೆ ಹೋಗ್ಬಿಡವ, ಅಲ್ಲೇ ಸಿಗ್ತಾವ ನೋಡು ಕುರಿಗಳಂದ. ಆಯ್ತಪ್ಪ ಅಂತೇಳಂದ್ರೆ ಅವನು ಹೇಳಿ ಹೋದ. ಯಮ್ಮ ರಥವನ್ನು ಬಿಟ್ಟು ಬಿಟ್ಲೆ ಎಲ್ಲ ಉಂಡಾಡ್ ಪದ್ಮಣ್ಣ ಕುರಿ ಮರಿ ಬಿಟ್ಟು, ಏ ಆ tagaru ಹೆಂಗೆ ಆಡ್ತೈತಿ ನೋಡ್ಲೆ, ಈ ಚ ಚಿಗಿರಿ ಹೆಂಗೆ ಚಿಗಿತೈತಿ ನೋಡ್ಲೆ ಕರಿಗೆ ಅಂತೇಳಿ ನೊಕ್ಕೊಂತ ಆಡಿಕೊಂತ ಕುಂತಿದ್ರು ಅವರೆಲ್ಲ. ಕುಂತ ಕಾಲಕ್ಕೆ ಹಸಿರು ಜಾಂಡವನ್ನು ಕಂಡಿತು. ಅಲೇ ನಮ್ಮ ಅಕ್ಕನೂರು ಬರಕತ್ತಾರ ಪೋ ಇಲ್ಲಿಗೆ, ಕಲಗದ್ದಿ ಕಲಾಸ್ರಿ ಮುಲಗದ್ದಿಗೆ ಮುಲಾಸ್ರಪ್ಪ, ನುಚ್ಚು ಹಾಲು ಅನ್ನ ರೆಡಿ ಮಾಡ್ರಿ, ನೀರು ಚಿಂಬುಡ್ರಿ, ಕಂಬಳಿ ಆಸ್ರಪ್ಪ ಗೆದ್ದಿಗೆ ಮಾಡ್ರಿ ಅಂತೇಳಿ ಅಂದ್ರು. ಪಟ ಪಟ ರೆಡಿ ಮಾಡಿದ್ರು. ಅಕ್ಕ ಮಾಗಾರ್ತಿ ಬಂದ್ರು, ಗಂದಿಗೆ ಮೇಲೆ ಕುಂತು, ಏನಮ್ಮ ಅಕ್ಕ ಮಾಗಾರ್ತಿ ಭಾಳ ದೂರ ಬಂದಿಯಲ್ಲ, ನಮ್ಮನ್ನ ನೋಡಿಕೊಂತ ಹುಡುಕಾಡ್ಕೊಂತ ಅಂದ. ಏನಿಲ್ಲಪ್ಪ ಒಂದು ಕೆಲಸ ಆಗ್ಬೇಕಾಗ್ಯದ ಬಂದಿನಪ್ಪ ಅಂದ್ರು. ರೊಕ್ಕ ಬೇಕು, ರೂಪಾಯಿ ಬೇಕು, ವಜ್ರ ಬೇಕು, ವೈಡೂರು ಬೇಕಪ್ಪ, ಏನು ಬೇಕಮ್ಮ ಕೇಳಮ್ಮ ಕೊಡ್ತೀವ ಅಂದ್ರು. ಏ ರೊಕ್ಕ ರೂಪಾಯಿ ವಜ್ರ ವೈಡೂರು ಬೇಡ, ನನಗೊಂದು ಕೆಲಸ ಆಗ್ಬೇಕಾಗ್ಯದ, ನನಗೆ ಭಾಷೆ ಕೊಟ್ರೆ ಹೇಳ್ತಾನೆ, ಇಲ್ಲಂದ್ರೆ ಇಲ್ಲಪ್ಪ ಅಂದ್ರು. ಭಾಷೆ ಬೇಡವ, ಯಾಕೆ ಭಾಷೆ ಬೇಕಾಗ್ಯದ? ಗುರ್ತಿ ಅಮ್ಮಗೆ ಟಗರಿನ ಕಾಳಗೆ ಕೇಳ್ತಾನೆ, ಕೊಡಂಗಿಲ್ಲ ಉಂಡಾಡ್ ಪದ್ಮಗೌಡ. ಒಂದೇ tagaru ಅದ ಬೀಜ tagaru, ಸತ್ತು ಹೋದ್ರೆ ಹೆಂಗ ಅಂತ ಕೇಳ್ತಾನ, ಇವು ಭಾಷೆ ತಗೋಬೇಕಂತ ಎಮ್ಮ ಗುರ್ತಾಗಲ್ಲ ಮನುಷ್ಯನಾಗ.
ಅದಕ್ಕಂತೇಳಿ ಕುಂತು ಭಾಷೆ ಕೊಡಪ್ಪ ಹೇಳ್ತಾನಂತೇಳಿ. ಈ ಅಮ್ಮ ಇಲ್ಲವ ಏನು ಕೇಳ್ತು ಹೇಳಮ್ಮ ಕೊಡ್ತು ಅಂತ ಇವ್ರು. ಏ ಕೊಡಪ್ಪ ಅಂತೇಳಿ ಭಾಷೆ ತೊಗೊಂಡು ಬಿಟ್ರು. ಆಯ್ತಮ್ಮ ನೀ ಏನು ಕೇಳ್ತಾ ಅದಕ್ಕೆಲ್ಲ ಸದಸ್ಯಿದ್ದೆ ನಾವು ಅಂತೇಳೋದು. ಏನು ಬೇಡಪ್ಪ, ರೊಕ್ಕ ಬೇಡ, ರೂಪಾಯಿ ಬೇಡ, ವಜ್ರ ಬೇಡ, ಏನು ನಿನ್ನ ಬೆಳ್ಳಿ ಬಂಗಾರ ನನಗೇನು ಬೇಡ, ನನ್ನ ಟಗರಿಗೆ ನಿನ್ನ ಟಗರಿಗೆ ಮೂರು ಸೊನ್ನೆ ಲಡಾಯಿ ಬೇಕು ನನಗಂದ. ಬೇಡಮ್ಮ ಜಗಳ ಬೇಡ, ಜಗಳಕ್ಕೆ ಬಿಟ್ರೆ ಒಂದು ಸೋಲು ಒಂದು ಗೆಲುವಾಗ್ತದ, ಒಂದು ಸಾಯ್ತದ ಒಂದು ಬದುಕತದ, ಬೇಡಮ್ಮ ಅಂದ್ರೆ. ಸತ್ತ ಟಗರು ಕೊಯ್ದು ಪಾಲಾಕಿ ಬದುಕಿದ ಟಗರು ಕುರಿಯಾಗ ಬೀಜಕ್ಕೆ ಬಿಟ್ಕೊ ಅಂದ್ಲ. ನಾನು ಮಗನಕ್ಕಿಂತಲೂ ಹೆಚ್ಚಿಗೆ ಸಾಕಿನಿ ಇವತ್ತು ಟಗರು ಏನಪ್ಪ ಅಂತೇಳಿ ಅಂದಾಗ, ಆಯ್ತು ಹೇಳಮ್ಮ ಈ ಸೋಮವಾರ ಅಲ್ಲ ಮುಂದಿನ ಸೋಮವಾರ ಬರ್ತೀನಿ ಹೇಳಮ್ಮ ಅಂತೇಳಂದ. ಮತ್ತೆ ಭಾಷೆ ಕೊಟ್ಟನ ಆಲಮತ್ತದ ಧರ್ಮದೊಳಗೆ ಕೊಟ್ಟಿದ್ದ ಮಾತು ಉಳಿಸ್ಕೋಬೇಕು. ಆಯ್ತಮ್ಮ ಸೋಮವಾರ ಬರ್ತೀನಿ ಅಂತೇಳಂದ. ಅವರೆಲ್ಲ ಊಟ ಮಾಡಿಕೊಂಡು ಬಿಟ್ಟು ಬಿಟ್ರು ಕಂಚಿನ ರಥ. ಮುಂದಿನ ಸೋಮವಾರ ಅನ್ನತ್ತಿಗೆಲ್ಲ ಟೈಮ್ ಆಯಿತು. ಅಯ್ಯಪ್ಪ ನಾವು ಟಗರಿಂದ ಕಾಳಗ ಕೊಟ್ಟು ಬಂದೀವಿ, ಅವರಿಗೆ ಮಾತು ಕೊಟ್ಟಿವಿ, ಮತ್ತು ಟಗರಿನ ಕಾಳಗ ಜಗಳ ಕೊಡ್ಬೇಕಾಗಿದೆ, ಕುರಿಗಳು ಬಿಟ್ಟು ಬಿಡ್ರಪ್ಪ ಊರ ಕಡೆ ಅಂದ್ರು. ಏಳು ಲಕ್ಷ ಕುರಿ ಎಂಬುದು ಬಿಟ್ಟು ಬಿಟ್ರಿ. ಅಕ್ಕ ಮಾಯಿಗಾರ್ತಿ ಜಳಕ ಮಾಡಿ ಕೂದಲು ಎಂಬುದು ಬಿಟ್ಕೊಂತ ಅರಮನೆ ಮೇಲೆ ನಿಂತಿದ್ಲ ಆಯಮ್ಮ. ಸೂರ್ಯನಿಗೆ ಮಂಜು ಕಟ್ಟಿತ್ತಂತ. ಸೂರ್ಯನ ಕಡೆ ನೋಡಿಲ್ಲ ಆಯಮ್ಮ, ಬಾಬಾ ಸೂರ್ಯನಿಗೆ ಮಂಜು ಕಟ್ಟಿದ, ಅರಾಣಿಲ್ಲ ಗಿರಾಣಿಲ್ಲ ಪರಾಣಿಲ್ಲ, ಇವತ್ತು ಯಾಕೆ ಮಂಜು ಕಟ್ಟಿದ? ಬಾ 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 ತಮ್ಮನ ಕುರಿ ಬರಕತ್ತ, ಕಾಲನ ಉಡಿ ಮಣ್ಣು ಹೋಗಿ ಮಂಜು ಕಟ್ಟಿತ್ತಂತ ಏಳು ಲಕ್ಷ ಕುರಿದು ಕಾಲಂದು ಮಣ್ಣು ಇರ್ತದಲ್ಲ, ಉಡಿ ಮಣ್ಣು ಸೂರ್ಯನಿಗೆ ಮಂಜು ಕಟ್ಟಿತ್ತಂತ. ಹೇ ನಮ್ಮ ತಮ್ಮನ ಕುರಿ ಬರಾಕತ್ತವಪ್ಪ ಅಂತೇಳಿ ಆಯಮ್ಮ ಟಮಟೆ ಬಾರಿಸಿಬಿಟ್ಲು. ಟಮಟೆ ಬಾರಿಸಿ ನಗಾರಿ ಬಾರಿಸಿಬಿಟ್ಲು. ಇಂದಿನ ಕಾಲಕ್ಕೆ ಏನನ್ನು ಕೆಲಸ ಇದ್ರೆ ಟಮಟೆ ಬಾರಿಸಿದ್ರು, ಊರೊಳಗೆ ಪಂಚಾಯತ್ ಕಟ್ಟಿಗೆ ಸೇರ್ಬೇಕು ದೈವದ ಅಂತೇಳಿ ನಗಾರಿ ಬಾರಿಸಿಬಿಟ್ರು. ನಗಾರಿ ಬಾರಿಸಿದಾಗ ಚೇಲುಮಾನು ಕುಲಕರ್ಣಿ ಅಧ್ಯಕ್ಷ ಖಜಾನ್ಸಿ ಕಾರ್ಯದರ್ಶಿರು ಪೊಲೀಸು ಡಿಪಾರ್ಟ್ಮೆಂಟ್ನವರು ಬಂದರು, ಶಾಮೀಲ್ ಹಾಕಿದ್ರು, ಕುರ್ಚಿಗಳು ಹಾಕಿದ್ರು, ಹೆಣ್ಣು ಗಂಡು ದೈವ ಜಲ್ ಜಾತ್ರೆ ಮಂದಿ ಸೇರಿತು. ಏನಪ್ಪ ಅಕ್ಕಮ್ಮನ ಟಗರದ ಆ ಉಂಡಾಡ ಪದಮನ ಟಗರ ಟಗರಿನ ಕಾಳಗೈತಲ್ಲಪ್ಪ, ಜಗಳ ಐತೆ ನೋಡ್ಬೇಕಲ್ಲ ಅಂತೇಳಿ ಹೆಣ್ಣು ಗಂಡು ಎಲ್ಲ ಜಲ್ ಜಾತ್ರೆ ಮಂದಿ ಸೇರಿತಪ್ಪ. ಸೇರಿದಂಥ ಟೈಮದಾಗ ಉಂಡಾಡ ಪದ್ಮಗೌಡ ಏನಪ್ಪ ಕಂಬಳಿ ಮಟ್ಟಿಗೆ ಟಗರು ಕಟ್ಟಿಕೊಂಡು ಬರ ಅಂತ ಹೇಳಿ ಎಳ್ಕೊಂಡು ಬಂದ ಎಳ್ಕೊಂಡು ಬಂದ ಉಂಡಾಡ ಪದ್ಮಗೌಡ ಟಗರು ನೋಡಿ ನೊಗಾಕತ್ತಿದ್ರು ಊರಾಣ ಮಂದಿ. ಏನಪ್ಪ ಅಕ್ಕಮ್ಮನ ಟಗರಿಯಲ್ಲಿ ಮೆರಣಿಗೆ ಮೇಲೆ ಬರಾಕತ್ತದೆ, ಜಳಕ ಮಾಡಿಸಿ ಕಾಲಿಗೆ ರೂಳಿ ಕಟ್ಟಿ ಅಣಿಗೆ ಬಾಶಿಂಗ ಬಂಗಾರ ಕಟ್ಟಿ ಮೆರಣಿಗೆ ಮೇಲೆ ಡೋಳು ಡಮಾಕಿ ಮೇಲೆ ಬರಾಕತ್ತದ. ಅಕ್ಕಮ್ಮನ ಟಗರು ಆನೆ ಅಂತ ಅದು, ಉಂಡಾಡ ಪದಮನ ಟಗರು ಬಡಿಕೆ ಅಂತ ಅದು. ಅದ್ರ ಕೈಯಾಗ ಏನು ಉಳಿತದಪ್ಪ ಇದು, ಒಂದೇ ಇಟ್ಟಿಗೆ ಡಮರ್ ಅಂತ ಸತ್ತು ಹೋಗುತ್ತದ ಅಂತೇಳಿ ಅವರು ನೊಗಾಕತ್ತ ಬಿಟ್ರು. ಉಂಡಾಡ ಪದ್ಮಗೌಡ ಆದಿ ಕಾಲದಲ್ಲಿಗಪ್ಪ ಬಸವಣ್ಣ ಗುಡಿ ಇತ್ತು, ಬಸವಣ್ಣ ಗುಡಿ ಮುಂದಾಗ ಕರ್ಕೊಂಡು ಬಂದ. ಏನಪ್ಪ ಬೀರಬಲ್ಲ ಮಂದಿ ನೊಗತಾರ, ದೈವನೇ ನೊಗಾಕತ್ತದ, ನಿನ್ನ ನೋಡಿ ಉಳಿದಲ್ಲಪ್ಪ ಸತ್ತು ಹೋಗುತ್ತಂತೇಳಿ ನೊಗಾಕತ್ತಾರಪ್ಪ. ಅರವತ್ತಾರು ಕುರಿ ಕಡಿಸಿಯಪ್ಪ ಬನ್ನಿ ಗಿಡಕ್ಕೆ ಗಳಿಗೆ ಮಾಡಿ ಮುಕ್ಕೊಂಡಂತ ಟಗರಪ್ಪ, ನಿನ್ನ ಮುಗಿನಾಗ ಸೋರ್ತದ ಮುಂಗೈ ಕರ್ತಾರ ಶಂಬಳ ಅಂತೇಳಿ ಶಂಬಳ ತಗೊಂಡು ನನ್ನ ಮರ್ಯಾದೆ ಕಳಿಬೇಡ, ಅಣಿ ಕೊಟ್ಟು ಹೊರಗೆ ಬಾ. ಏನಪ್ಪ ಹಿಂಗ ಹೋಗಿ ಮುಕ್ಳು ಕೊಟ್ಟು ಹಿಂಗೆ ಬರಬೇಡ, ಅಣಿ ಕೊಟ್ಟು ಹಿಂಗೆ ಬಂದ್ಬಿಡಪ್ಪ ನನ್ನದು ಗೆದಿತದ ಮಾತು ಅಂತೇಳಿ ಅಂದ. ಏನಪ್ಪ ಅಂದ ಕಾಲಕ್ಕೆ ಆದಿ ಕಾಲದಲ್ಲಿ ಬಸವಣ್ಣ ಗುಡಿ ಮುಂದೆ ಆಧಾರ ತಗೊಂಡು ಬೆನ್ನಿಗೆ ಹಾಕಿ ಸವರಿ ಏನಪ್ಪ ಬಿಟ್ಟ.
ಅಕ್ಕಮ್ಮ ಅಂತಾಳ್ರಿ, ಈಗಲ್ಲಕ್ಕೆ ಈಗಲ್ಲಕ್ಕೆ ಮುದ್ದು ಕೊಟ್ಟು ಮಗನ ಸಮಾನಾಗಿ tagaru ಸಾಕಿನಪ್ಪ, ಮೂಜಲಿ ಬೆಳೆಸಿನಿ, ಲೊಡ್ಡು ತಿನ್ನಿಸಿನಿ, ಲೇವುಡಿ ತಿನ್ನಿಸಿನಿ, ಕೊಬ್ಬಿನ ಹಾಲು ಕುಡಿಸಿ ಮದ ಏರ್ಸಿನಪ್ಪ, ನನ್ನ ಪವಾಡ ಗೆದ್ದು ಬಾರಪ್ಪ ಅಂತೇಳಿ ಬೆನ್ನು ಸವರ್ಸ್ತಾಳ್ರಿ. ಬೆನ್ನು ಸವರ್ಸಿ ಬಿಟ್ಬಿಟ್ರಿ. ಎಡಕದ tagaru ಎಡಕಾಯ್ತು, ಬಲಕದ tagaru ಬಲಕಾಯ್ತು, ಒಂದೇ ಏಟಿಗೆ ಕಲಗದ್ದಿ ಕಲಾಶಿ ಮುಲಗದ್ದಿಗೆ ಮುಲಾಶಿ ಆಹಾ ಅಂತೇಳಿ ಢೀ ಅಂತು ಅಂದಾಗ ಅಕ್ಕಮ್ಮನ tagaru ಒಂದು ಕೊಂಬನೆ ಅರಿಬೇಕು. ಎಲ್ಲಿ ಬಂತಪ್ಪ ಶಕ್ತಿ ಅಂದ್ರೆ ಬಸವಣ್ಣ ಅಲ್ಲೇ ಏಳು ಕ್ವಾಣಿ ಶಕ್ತಿ ಕೊಟ್ಬಿಟ್ಟ. ಅದಕ್ಕೆ ಆಧಾರ ಏನು ಹೆಚ್ಚು ತಿಕ್ಕಿದ ಏನಪ್ಪ ಏಳು ಕ್ವಾಣಿ ಶಕ್ತಿ ಬಂತು, ಒಂದೇ ಏಟಿಗೆ ಒಂದು ಕೊಂಬನೆ ಆರಿಬಿತ್ತು ಅಕ್ಕಮ್ಮನ tagaru. ಮತ್ತೆ ಒಂದು ಸಲ ಎಡಕಿದ್ದು ಎಡಕಾಯ್ತಪ್ಪ, ಬಲಕಿದ್ದು ಬಲಕಾಯ್ತಪ್ಪ, ಎರಡನೇ ಏಟಿಗೆ ಢೀ ಅಂದು ಅಂದಾಗ ಎರಡು ಕೊಂಬುಗಳು ಆರಿ ಬಿದ್ದು ಬಿಟ್ಟು ಅಕ್ಕಮ್ಮನ tagaru. ಅಕ್ಕಮ್ಮ ಕಣ್ಣಿಗೆ ಬೆಳ್ಳಗಿದ್ದಂಥ ಕಣ್ಣಿಗೆ ಕೆಂಪಗೆ ರಕ್ತನೇ ಬಂತು, ಕಣ್ಣಾಗ ನೀರು ಬಳಕತ್ವು ದಬ್ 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 ದಬ. ದೈವದ ಮಂದಿ, ಏ ಅಕ್ಕಮಾಗರ್ತಿ ಕಣ್ಣಾಗ ನೀರು ತೆಗಿಬೇಡವ್ವ ನೀನು, ಇನ್ನ ಒಂದು ಸೊನ್ನೆ ಲಡಾಯದ ಜಗಳದ ಏನಮ್ಮ ಸಮಾಧಾನ ಇರ ಅಂತ ಹೇಳಂದ್ರು. ಕಣ್ಣಾಗ ನೀರು ತೆಗಾಕೆತ್ಬಿಟ್ಲು. ಮಗನ ಕಣ್ಣ ಎಚ್ಚಗೆ ಸಾಕ್ಯಾಳ ಅಮ್ಮ. ಮಗ ಇವತ್ತೇನನ್ನ ದಂಡ ದೋಷ ಮಾಡಿ ಬಂದ್ರಪ್ಪ, ಹತ್ತು ಸಾವಿರ ದಂಡ ಕಟ್ಟೋದೈತಂದ್ರೆ ಮಗನ ಹೆಚ್ಚಂತ ದಂಡ ಕಟ್ತು. ಹಂಗ ಮಗನ ಕಣ್ಣ ಹೆಚ್ಚಿಗೆ ಸಾಕ್ಯಾಳ ಅಮ್ಮ. ಎರಡು ಕೊಂಬು ಹೋದ ಕೂಡ್ಲೆ ಕಣ್ಣಾಗ ನೀರು ತೆಗಾಕೆತ್ಬಿಟ್ಲು ಅಕ್ಕ ಮಾಗ್ಯಾರಿ. ಇನ್ನ ಒಂದು ಸೊನ್ನೆ ಲಡಾಯದ ಅಂತೇಳಿ ಎಡಕಿದ್ದು ಎಡಕಾಯ್ತು, ಬಲಕಿದ್ದು ಬಲಕಾಯ್ತಪ್ಪ, ಮೂರನೇ ಏಟಿಗೆ ಢಿ ಅಂದು ಅಂದಾಗ ಅಕ್ಕಮ್ಮನ tagaru ಅಣಿಪೆಟ್ಟು ಹೊಡ್ಕೊಂಡು ನ್ಯಾಲಿಗೆ ಕಟ್ಕೊಂಡು ಗೊಡ್ಡ ಬಿದ್ದಂಗೆ ಬಂತು. ಅಕ್ಕ ಮಾಗಾರ್ತಿ ಗೊಳೋ ಅಂತೇಳಿ ಅಳ್ಕೊಂತ ಹೋಗಿ tagaru ತಲೆ ತೊಳೆ ಮೇಲೆ ಇಟ್ಕೊಂಡು ಕಣ್ಣೀರು ತೆಗಾಕತ್ಬಿಟ್ಲು. ಊರಾನ ಮಂದಿ ಇವನವನ ಟಿರ್ಬ ಕುರಿಕಾಯವ ಕುರುಬ ಇವ ಎಲ್ಲಿರ್ಬೇಕು, ಅಕ್ಕ ಮಾಗಾರ್ತಿ ಕಣ್ಣಾಗ ನೀರು ತಗಸಾಕತ್ತು ಬಿಟ್ನಲ್ಲಪ್ಪ ಇವನು ಬಂದು ಜಳಕ ಮಾಡಿ ಜಗಳ ಮಾಡಿ ಇವನು ಹೊಡಿಬೇಕಂತೇಳಿ ನೀನು ಹೊಡಿ ನಾನು ಹೊಡಿ ಎಲ್ಲ ತಗೊಂಡು ಹೊಡೆದು ಮೈ ಮೆತ್ತಗೆ ಮಾಡಿದ್ರಪ್ಪ ಆತನ ಉಂಡಾಡ ಪದ್ಮಗೌಡ. ಅಕ್ಕ ಮಾಗೈತಿ ಕಣ್ಣಾಗ ನೀರು ತೆಗಿಸಿಬಿಟ್ಟು ಅಂತೇಳಿ. ಹಲೋ ಪೂಜಾರಿ, ಹಲೋ, ನೀರು ತೆಗಸಾಕತ್ತು ಬಿಟ್ಟ, ಎಲ್ಲರೂ ಹೊಡೆದ್ರು, ರಕ್ತದ ಗಾಯ ಆಯ್ತು ಆತಗೆ. ಅಕ್ಕಮ್ಮ ಸಿಟ್ಟಿಲೆ ಎಳ್ಕೊಂಬರಿಲ್ಲ ಅವನು ಉಂಡಾಡ್ ಪದ್ಮಣ್ಣ ಅಂದ್ರೆ ಚರ್ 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 ಎಳ್ಕೊಂಬಂದ್ರು ಉಂಡಾಡ್ ಪದ್ಮಣ್ಣ. ಕಂಬಳಿ ಮಟ್ಟಿ ಆಸ ಅಂದ್ರೆ ಕಂಬಳಿ ಮಟ್ಟಿ ಆಸಿದ ಮೂರು ಭವಿಷ್ಯ ಮಣ್ಣು ಹಾಕಿಬಿಟ್ಲ. ಹಾಕಿ ಶಾಪಿನ ಕೊಡ್ತಾಳಪ್ಪ ಕುರಿಗಳಿಗೆ. ಎಲ್ಲ ತಮ್ಮ ವೀರಣ್ಣ, ನಿನ್ನ ಕುರಿಗೆ ಸಿಡಿ ಬ್ಯಾನಿ ಬರಲಿ, ಬಾಯಿ ಬ್ಯಾನಿ ಬರಲಿ, ದಮ್ಮಿ ರೋಗ ಬರಲಿ, ಇಸಲುಗಡ್ಡಿ ಕಾಲುಗಡ್ಡಿ ಕಂದ ಕಂಟಕ ಏಸಿನ ಕಂಟಕ ಮಬ್ಬು ಬ್ಯಾನಿ ಮೈಲಿಗೆ ಬ್ಯಾನಿ ತೆನಕ ಬ್ಯಾನಿ ಬರಲ್ಲ ಅಂತೇಳಿ ಆಯಮ್ಮ ಕಂಬಳಿ ಬಟ್ಟೆ ಮುಗಿಸಿ ಮಣ್ಣು ಹಿಂಗೆ ತೂರಿದಾಗ ಆಕಾಶ ಭೂಕಾಶ ಒಂದಾಯ್ತಪ್ಪ. ಆದ ಕಾಲಕ್ಕೆ ಯಾಕೆ ಬಿದ್ದು ಸಾಯವಲ್ದಾಕಪ್ಪ ಎಗಿರಿಗಿರಿ ಬಾಯಿ ಬ್ಯಾನಿ ಬಂದು ಏನಪ್ಪ ಗಜ್ಜಿ ರೋಗ ದಮ್ಮಿ ರೋಗ ಬಸಿ ರೋಗ ಬಂದು ಎಗಿರೆಗಿರಿ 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 ಬಿದ್ದು ಸಾಯಿ ಕತ್ಬಿಟ್ಟು. ನಾಯಿ ತಿನ್ನೋವ್ಯಾವ, ನರಿ ತಿನ್ನೋವ್ಯಾವ, ಹದ್ದು ತಿನ್ನೋವ್ಯಾವ, ಎಲ್ಲಪ್ಪ ಕುರಿಗಳು ಮರಿಗಳು ಸರ್ವನಾಶನ ಆಗಿಬಿಟ್ಟು ಉಂಡಾಡ ಪದ್ಮಣ್ಣ ಮೈ ಮೆತ್ತಗಾಯ್ತು. ಜನ್ಮ ಇಡೋದು ಬೇಡ, ನಾನು ಸತ್ತೋಗುತ್ತಾನೆ ಅಂತೇಳಿ ಹೋಗ್ಬಿಟ್ಟ ಉಂಡಾಡ ಪದ್ಮಣ್ಣ. ಊರು ಬಿಟ್ಟು ಹೋದ. ಊರು ಬಿಟ್ಟು ಆಸಾನ ಬಂಡಿತ್ತಪ್ಪ, ಆಸಾನ ಬಂಡಿಗೆ ಹೋಗಿ ಕುಂತು ಬಿಟ್ಟ ಉಂಡಾಡ ಪದ್ಮಗೌಡ. ಆಸಾನ ಬಂಡಿಗೆ ಹೋಗಿ ಕುಂತು ಬಿಟ್ಟ. ಮೂರು ತಿಂಗಳ ವನವಾಸ ಪಟ್ಟಲ್ಲಿ ಊಟಕ್ಕೆ ಯಾರು ಕೊಡ್ತಾರ, ಬಟ್ಟಿ ಯಾರು ಕೊಡ್ತಾರ, ನೀರು ಯಾರು ಕೊಡ್ತಾರವ, ಜಂಪಲ್ ದಂಡು ಅಂಪಲ್ ದಂಡು ತಿನ್ಬೇಕು, ಅಲ್ಲೇ ಒತ್ತು ಕಾಲ ಕಳಿಬೇಕು. ಮಳ ಉದ್ದ ಗಡ್ಡ ಗೆಣಿ ಗೆಣಿ ಮೀಸಿ ಉಚ್ಚಗನ ಉಚ್ಚ ಕಡಿ ಉಚ್ಚನಾಗಿಬಿಟ್ಟ ಉಂಡಾಡ ಪದ್ಮಗೊಂಡ. ಮೂರು ತಿಂಗಳಾದ ಮೇಲೆ ಒಂದೇ ನಿರ್ಣಯ ತಗೊಂಡ. ಏನಂತ ನಿರ್ಣಯ ತಗೊಂಡ? ಕುರಿ ಓದುವು ಮರಿ ಓದುವು ಎಲ್ಲ ದಿಕ್ಕಪಾಲ ಆಯ್ತು ನನ್ನ ಜನ್ಮ. ಅಕ್ಕನವ್ರ ಮನೆಗೆ ನೋಡಿ ಅಕ್ಕನ ಮಕ ನೋಡಿಕೊಂಡು ನಾನು ಕೈಲಾಸ ಕಂಡು ಬಿಡ್ತಾನೆ ಅಂತೇಳಿ ಊರ ಒಳಗೆ ಬರಾಕತ್ಬಿಟ್ಟನಪ್ಪ. ಇಂಥ ಸಣ್ಣ ಸಣ್ಣ ಹುಡುಗರು ಏ ಹುಚ್ಚು ಬಂದಾಲೆ ಹುಚ್ಚು ಬಂದಾಲೆ ಅಂತೇಳಿ ಕಲ್ಲು ತಗೊಂಡು ಹೊಡೆದ್ರು, ಎಲ್ಲ ಕಟ್ಟಿಗೆ ತಗೊಂಡು ಹೊಡೆದ್ರು. ಹೊಡಿಸ್ಕೊಂತ ಅಕ್ಕನ ಮನೆಗೆ ಬಂದ. ಅಕ್ಕನ ಮನೆಗೆ ಬಂದು ಮನೆ ಮುಂದೆ ನಿಂತು ಸುಭ ಮೈಲಾರ್ಲಿಂಗ ಒತ್ತುವರಿದ್ರು ಕೊಡ್ರವ್ವ, ಕೈಲಾಸ ಕಾಣ್ಬೇಕಾಗಿದೆ ಇವತ್ತು ಅಂತೇಳಿ ಅಂತ. ಅಕ್ಕ ಮನ್ಯಾಗಿದ್ಲು, ಅರಕಿಲ್ಲ ಜೋಗಿಲ್ಲ ಜಂಗಮಿಲ್ಲ ತಿಪ್ತರ್ಕಿನಿಲ್ಲ, ಇದು ನಮ್ಮ ತಮ್ಮಂದ ಶಬ್ದ ಆಗಿರ್ಬೇಕಂತೇಳಿ ಹೊರಗೆ ಬಂದು ನೋಡ್ತಾನಪ್ಪ. ಹುಚ್ಚಗನ ಹುಚ್ಚ ಕಡಿ ಹುಚ್ಚಾಗಿಬಿಟ್ಟ ನಾವೆಲ್ಲ. ಮಳ ಉದ್ದ ಗಡ್ಡ ಗೆಣಿಗೆನ ಮೀಸಿ ಹುಚ್ಚಗನ ಕೋನ ಸಿಗಲಾರ್ದಂಗೆ ಆಗಿಬಿಟ್ಟನ. ತೆಲಗಿದ್ದಂಥ ಶರಿಗೆ ನಡಿವು ಸುತ್ತಿಕೊಂಡು ತಮ್ಮನ ಅಡ್ರಾಸ್ ಇಲ್ಲದೆ ಎತ್ತಿಕೊಂಡು ಹೋಗಿ ಮನ್ಯಾಗ ಕುಂದ್ರಿಸಿಬಿಟ್ಲ. ಮನ್ಯಾಗ ಕುಂದ್ರಿಸಪ್ಪ ಜಳಕ ಮಾಡು, ಊಟ ಮಾಡಪ್ಪ, ಲೊಡ್ಡದ ಲೇವಡದ ಅನ್ನದ ಸಾಂಬಾರದ ಏನಪ್ಪ ಜಲಮಕ್ಕೆ ಬೇಡಿದ್ದದ ಊಟ ಮಾಡು. ಇಲ್ಲ ಒಲ್ಲೆ ಊಟ ಮಾಡೋದಿಲ್ಲ. ಜಳಕ ಮಾಡವ್ವ, ಜಳಕ ಮಾಡಪ್ಪ, ಯಾ ನೀರು ತರ್ತೇಮ್ಮ? ಬಾವಿ ನೀರು ಹಳ್ಳ ಕೊಳ್ಳ ನೀರು ತರ್ತಾನೆ, ಕಪ್ಪಿ ಅಂಜಲ ಮೀನು ಅಂಜಲ, ಜಳಕ ಮಾಡೋದಿಲ್ಲ ನಾನು, ಜಳಕ ಮಾಡೋದಿಲ್ಲ. ಯಾ ನೀರು ಬೇಕಪ್ಪ? ಇಬ್ಬನಿ ನೀರು ತೊಗೊಂಬ, ಜಳಕ ಮಾಡ್ತಾನೆ. ಇಬ್ಬನಿ ನೀರು ತಂದ್ರೆ ಜಳಕ ಮಾಡಿದ. ಜಳಕ ಮಾಡಿ ಕಾಶಿ ನಾನು ಕೈಲಾಸ ಕಾಣ್ತೀನವ ಅಂತ ಎದ್ದು ಬೇಡಪ್ಪ, ಕೈಲಾಸ ಕಾಣಬಾಡ ಏನಪ್ಪ, ನಾನು ಕುರಿ ಓದವಲ್ಲವ ಮರಿ ಓದ, ಕುರಿದೇ ಚಿಂತೆ ಅವನಿಗೆ, ಕುರಿದೇ ಚಿಂತೆ ಅವನಿಗೆ. ಕುರಿ ಓದು ಮರಿ ಓದು ಯಪ್ಪ ಸ್ವಲ್ಪ ಉಳ್ದಾವ ಕುರಿ ಮರಿ ಉಳ್ದಾವ ಏನಪ್ಪ. ಇದಕ್ಕೆ tagaru ಜೋಗಿ ಅಂತ ಹುಟ್ಟಿ ಬರ್ತಾನೇನಪ್ಪ. ಆಯಮ್ಮನ ಸೀರೆ ಹಾಕ್ಕೊಂಡು ಬರ್ತಾನವ ಏನಪ್ಪ, ಕರಿ ಉಣ್ಣಿ ಬಿಳಿ ಉಣ್ಣಿ ಸೀರೆ ಹಾಕೊಂಡು ಬರ್ತಾನ tagaru ಜೋಗಿ ಅಂತೇಳಿ. ಅವನು ಬಂದು ಉಲ್ಚಂತಿ ಮಾಳಿಂಗರಾಯನ ಭಂಡಾರ ಹಾಕಿ ಕುರಿಮರಿಗೆ ಶಿವನ ಜಗ್ಗ ಬಾರಿಸಿ ಹೋದ್ರೆ ಸರಿತೇನಪ್ಪ ಅಂತ ಕುಳಾಸ ಒಳಗೆ ಏನಪ್ಪ ಬರೆದು ಬಿಟ್ಲಕ್ಕ ಮಾಗ್ಯಾರ್ತಿ. ನನ್ನ ವಂಶಾವಳಿ ಧರ್ಮ ಹುಟ್ಟಿದ್ದಿಲ್ಲ.